ವೀಕ್ಷಕರೇ, News four kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಈ ಬಾರಿ ದೇಶದಲ್ಲಿ ಮೋದಿ ಅಲೆ ಇದೆಯಾ? ಮೋದಿ ಅಲೆಯನ್ನ ಮುಂದಿಟ್ಟು ಭಾರತೀಯ ಜನತಾ ಪಕ್ಷದ ಒಕ್ಕೂಟ ಅಂದ್ರೆ ಇಂಡಿಯಾ ಒಕ್ಕೂಟ ನಾನೂರರ ಗಡಿಯನ್ನ ದಾಟುತ್ತಾ? ಈ ದೇಶದಲ್ಲಿ ಹಾಗಾದ್ರೆ ಈ ಬಾರಿ ಪ್ರಧಾನಿ ಯಾರಾಗ್ತಾರೆ? ಕಾಂಗ್ರೆಸ್ನಿಂದ ಜ್ಯೂನಿಯರ್ ಇಂದಿರಾ ಎಂಟ್ರಿ ಆಯ್ತಾ? ಎಲ್ ಎಲ್ಲವನ್ನ ನಾನು ನಿಮ್ಮ ಮುಂದಿಡ್ತಾ ಹೋಗ್ತೇನೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮ ತಲುಪುತ್ತೆ. ಎಸ್ ವೀಕ್ಷಕರೇ, ಇಡೀ ಇಂಡಿಯಾದಲ್ಲಿ ಮೋದಿ ಅಲೆ ಇದೆ. ಮೋದಿಯ ಹೆಸರೇಳಿ ನಾಯಿ ನಿಂತರು ಗೆಲ್ಲುತ್ತೆ. ಈ ಬಾರಿ ಚುನಾವಣೆಯನ್ನ ಮೋದಿ ಗೆಲ್ಲಿಸ್ಕೊಡ್ತಾರೆ. ಈ ರೀತಿಯಾದಂತಹ ಹೆಡ್ಲೈನ್ಸ್ ಗಳನ್ನ ನೀವು ಮೇನ್ ಸ್ಟ್ರೀಮ್ ಮೀಡಿಯಾಗಳಲ್ಲಿ, ಅಂದ್ರೆ ಏನು ಸೋ ಕಾಲ್ಡ್ ಪೇಯ್ಡ್ ಮೀಡಿಯಾಗಳಲ್ಲಿ ನೋಡ್ತಾ ಇರ್ತೀರಾ. ಇಡೀ ದೇಶದಲ್ಲಿ ಕೃತಕ ಅಲೆಯನ್ನು ಸೃಷ್ಟಿ ಮಾಡ್ಲಿಕ್ಕೆ ಹೊರಟಿರ್ತಕ್ಕಂಥ ಪೇಯ್ಡ್ ಮೀಡಿಯಾಗಳ ಪ್ರಕಾರ ಈ ದೇಶದಲ್ಲಿ ಭಾರತೀಯ ಜನತಾ ಪಕ್ಷದ ಅಲೆ ಇದೆ, ಮೋದಿ ಅಲೆ ಇದೆ, ಮತ್ತೊಮ್ಮೆ ಮೋದಿ ಪ್ರಧಾನಮಂತ್ರಿಯಾಗಿ ಆಯ್ಕೆ ಆಗ್ತಾರೆ ಅಂತ ಮೇನ್ ಸ್ಟ್ರೀಮ್ ಮೀಡಿಯಾಗಳು, ಪೇಯ್ಡ್ ಮೀಡಿಯಾಗಳು, ಮೋದಿ ಗೋಧಿ ಮೀಡಿಯಾಗಳು ಬಾಯ್ ಬಾಯ್ನ ಬರ್ಕತಾ ಇದ್ರೆ ಸತ್ಯ ಬೇರೆ ಇದೆ ಅಂತ ಹೇಳ್ತಾ ಇದೆ ರಿಪೋರ್ಟ್ಗಳು. ಅದ್ರಲ್ಲೂ ಆರ್ ಎಸ್ ಎಸ್ ನಡೆಸಿರ್ತಕ್ಕಂಥ ಸರ್ವೆಯಲ್ಲಿ ಮೋದಿ ವಿರೋಧಿ ಅಲೆ ದೇಶದಲ್ಲಿ ಆರಂಭ ಆಗಿದೆ ಅಂತ ಹೇಳ್ತಾ ಇದ್ದಾವೆ. ಇಂಟೆಲಿಜೆನ್ಸ್ ರಿಪೋರ್ಟ್ ಹೇಳ್ತಾ ಇದೆ ದೇಶದಲ್ಲಿ ಮೋದಿ ವಿರೋಧಿ ಅಲೆ ಇದೆ ಅಂತ. ಆದ್ರೆ ಈ ಕೆಲವೊಂದು ಏನು ಮೇನ್ ಸ್ಟ್ರೀಮ್ ಮೀಡಿಯಾಗಳಿದಾವೆ, ಜೊತೆಗೆ ಪೇಯ್ಡ್ ಮೀಡಿಯಾಗಳು ಅಂತ ನಾವೇನ್ ಕರಿತೇವೆ, ಆ ಪೇಯ್ಡ್ ಮೀಡಿಯಾಗಳಲ್ಲಿ ಮಾತ್ರ ಮೋದಿ ಅಲೆ ಇದೆ, ಅಲ್ಲಿ ಮಾತ್ರ ಭಾರತೀಯ ಜನತಾ ಪಕ್ಷ ನಾನೂರು ಸ್ಥಾನವನ್ನ ಗೆಲ್ಲುತ್ತೆ ಅಂತ ಹೇಳ್ತಾ ಇದ್ದಾರೆ ವೀಕ್ಷಕರೇ. ಜೊತೆಗೆ ಇಂಡಿಯಾದಲ್ಲಿ ಈ ಬಾರಿ ಇಡೀ ಭಾರತದಲ್ಲಿ ಅಥವಾ ಆಡಳಿತ ವಿರೋಧಿಯಲ್ಲಿ ಮೋದಿಯಲ್ಲಿ ಸಾರಿ ಮೋದಿ ಆಡಳಿತ ವಿರೋಧಿಯಲ್ಲಿ ಆರಂಭ ಆಗ್ಲಿಕ್ಕೆ ಕಾರಣ ಏನು? ಇಡೀ ದೇಶದಲ್ಲಿ ಮೋದಿ ವಿರೋಧಿ ಅಲೆ ಯಾಕೆ ಆರಂಭ ಆಗಿದೆ? ಎಲ್ಲವನ್ನ ನಿಮ್ಮ ಮುಂದಿಡ್ತಾ ಹೋಗ್ತಾರೆ ವೀಕ್ಷಕರೇ. ಮೊದಲಿಗೆ ದೇಶದಲ್ಲಿ ಮೋದಿ ಆಡಳಿತ ವಿರೋಧಿಯಲ್ಲಿ ಆರಂಭ ಆಗ್ಲಿಕ್ಕೆ ಕಾರಣ ಮೋದಿಯ ಭಕ್ತರು ಇಷ್ಟೊಂದು ಸಾರ್ತಾ ಇದ್ರು, ಟಾಮ್ ಟಾಮ್ ಹೊಡಿತಾ ಇದ್ರು. ಇಡೀ ಮೋದಿ ಗೋಧಿ ಮೀಡಿಯಾಗಳು ಮೋದಿಯನ್ನ ಆಡಿ ಹೊಗಳಿ ಅಟ್ಟಕ್ಕೇರಿಸ್ತಾ ಇದ್ರು ಕೂಡ ಯಾಕೆ ದೇಶದಲ್ಲಿ ಮೋದಿ ವಿರೋಧಿ ಅಲೆ ಇದೆ ಅನ್ನೋದನ್ನ ನಾನು ನಿಮ್ಮ ಮುಂದಿಡ್ತಾ ಹೋಗ್ತೇನೆ ವೀಕ್ಷಕರೇ. ಯಾಕೆಂದ್ರೆ ಮೊದಲನೇದು ಪುಲ್ವಾಮಾ ಅಟ್ಯಾಕ್. ಪುಲ್ವಾಮಾ ಅಟ್ಯಾಕ್ ಆಗುತ್ತೆ ಎರಡ್ ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ. ಆ ಪುಲ್ವಾಮಾ ಅಟ್ಯಾಕ್ ಆದಾಗ ಆದ್ರೆ ನಲವತ್ತು ಸಿ ಆರ್ ಪಿ ಎಫ್ ಯೋಧರು ಮರಣವನ್ನು ಹೊತ್ತಾರೆ. ಆದ್ರೂ ಕೂಡ ಇಂದಿಗೂ ಆ ಒಂದು ದಾಳಿಯನ್ನ ಮಾಡಿದಂತವ್ರು, ದಾಳಿಯನ್ನ ಮಾಡಿದ ಅಪರಾಧಿಗಳನ್ನ ತಂದು ಜನರ ಮುಂದೆ ನಿಲ್ಲಿಸ್ಲಿಕ್ಕಾಗಿಲ್ಲ, ಕಾನೂನಿನ ಮುಂದೆ ನಿಲ್ಲಿಸ್ಲಿಕ್ಕಾಗಿಲ್ಲ ನಮ್ಮ ದೇಶದ ಪ್ರಧಾನಿಗಳಿಗೆ. ಅದರಲ್ಲೂ ಆಗಲೇ ಅಂದ್ರೆ ನಾನೂರು ಕೆಜಿ, ಮುನ್ನೂರ ಐವತ್ತರಿಂದ ನಾನೂರು ಕೆಜಿ ಆರ್ ಡಿ ಎಕ್ಸ್ ನ ವಿದೇಶದಿಂದ ನಮ್ಮ ದೇಶಕ್ಕೆ, ಬೇರೆ ದೇಶದಿಂದ ನಮ್ಮ ದೇಶಕ್ಕೆ ಗಡಿಯನ್ನ ದಾಟಿ ತಲುಪಿಸ್ತಾರೆ ಅಂದ್ರೆ how is possible? ನಿಜವಾಗ್ಲೂ ಸಾಧ್ಯನಾ? ಇದು ಸಾಧ್ಯನಾ? ಯಾಕೆ ಅಂತಂದ್ರೆ ಯಾವ ಮುನ್ನೂರ ಐವತ್ತು ಕೆಜಿ ಅಂತ ಅಂತಂದ್ರೆ ಅದೇನೋ ಹುಡುಗಾಟನ ಒಂದು ಪೆನ್ನ ಜೋಬಲ್ಲಿ ಇಟ್ಕೊಂಡು ಬಂದ್ಬಿಟ್ಟವನಪ್ಪ ಗೊತ್ತಾಗ್ದಂಗೆ ಅಂತ ಹೇಳಲಿಕ್ಕೆ. ಆದ್ರೂ ಮುನ್ನೂರ ಐವತ್ತು ಕೆಜಿ ಆರ್ ಡಿ ಎಕ್ಸ್ ನ ದೇಶದ ಗಡಿ ದಾಟಿ ನಮ್ಮ ದೇಶಕ್ಕೆ ಬಂದು ಪುಲ್ವಾಮಾ ದಾಳಿಯನ್ನ ಮಾಡ್ತಾರೆ.
ಹಾಗಾದ್ರೆ ಈ ದಾಳಿಯ ಹಿಂದೆ ಯಾರಿದ್ದಾರೆ ಅದು ಎಲ್ಲಿವರೆಗೂ ಗೊತ್ತಾಗಿರ್ಲಿಲ್ಲ ಅಂದ್ರೆ, ಆಗ್ಲೇ ಅಂದ್ರೆ ಕೆಲವೊಂದು ಮೀಡಿಯಾಗಳು ಆಗಲೇ ವಿಚಾರವನ್ನ ಮಾತಾಡ್ಲಿಕ್ಕೆ ಆರಂಭಿಸಿದ್ವು. ಆದ್ರೆ ಆ ಮೀಡಿಯಾಗಳನ್ನ, ಆ ಜನರನ್ನ ಇವರು ಪಾಕಿಸ್ತಾನಿಗಳು, ಇವರು ದೇಶದ್ರೋಹಿಗಳು, ಇವರು ಪಾಕಿಸ್ತಾನಿ ಚಾನೆಲ್ಗಳು ಅಂತೆಲ್ಲ ಬಿಂಬಿಸಿ ಅವ್ರ ಬಾಯನ್ನ ಈ ಪೇಯ್ಡ್ ಮೀಡಿಯಾಗಳಿರ್ಬೋದು ಅಥವಾ ಏನು ಬೂಟಾಟಿಕೆ ದೇಶ ಪ್ರೇಮಿಗಳಿದ್ದಾರೆ, ಸೋ ಕಾಲ್ಡ್ ದೇಶ ಪ್ರೇಮಿಗಳು ಅವ್ರ ಬಾಯನ್ನ ಮುಚ್ಚಿದ್ರು. ಆದ್ರೆ ಈಗ ಯಾವಾಗ ಸತ್ಯಪಾಲ್ ಮಲ್ಲಿಕ್ ಸತ್ಯವನ್ನ ಹೊರಗಾಕಿದ್ರು, ಸತ್ಯವನ್ನ ಕಕ್ಕಿದ್ರು, ಅವತ್ತು ಗೊತ್ತಾಯ್ತು ಇದೊಂದು ನಕಲಿ ದಾಳಿ, ಕೇವಲ ಚುನಾವಣೆಯನ್ನ ಗೆಲ್ಲಿಕ್ಕೆ ಮಾಡ್ತಿರ್ತಕ್ಕಂಥ ದಾಳಿ ಅಂತ. ಸತ್ಯಪಾಲ್ ಮಲ್ಲಿಕ್ ಹೇಳ್ತಾರೆ, ನಮ್ಮನ್ನ ಸೈಲೆಂಟ್ ಆಗಿರ್ಲಿಕ್ಕೆ ಹೇಳಿದ್ರು. ಅಂದ್ರೆ ಆಗ ಅವರು ಕಾಶ್ಮೀರದ ಜಮ್ಮು ಮತ್ತು ಜಮ್ಮು ಕಾಶ್ಮೀರದ ರಾಜ್ಯಪಾಲರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇರ್ತಾರೆ. ಹಾಗಾಗಿ ಆ ಸಂದರ್ಭದಲ್ಲಿ ನೀವು ಮಾತಾಡಬಾರ್ದು, ಸತ್ಯವನ್ನ ಹೇಳಬಾರ್ದು, ಏನಾಯ್ತಲ್ಲಿ ಅನ್ನೋ ವಿಚಾರವನ್ನ ಎಲ್ಲೋ ನೀವು ಬಾಯ್ ಬಿಡಬಾರ್ದು ಅನ್ನುವ ಕಾರಣಕ್ಕೆ ಸತ್ಯದ ಬಾಯನ್ನ ಮುಚ್ಚಿದ್ರು ಅಂತ ಸತ್ಯಪಾಲ್ ಸತ್ಯಪಾಲ್ ಮಲ್ಲಿಕ್ ಅವರು ಯಾವಾಗ ಬಾಯ್ ಬಿಡ್ತಾರೋ ಅವತ್ತು ಗೊತ್ತಾಗುತ್ತೆ ಮೋದಿ ಸತ್ಯ, ಮೋದಿ ದೇಶಭಕ್ತ ಏನು ಅಂತ, ಮೋದಿಯವರ ದೇಶಭಕ್ತಿ ಏನು ಅನ್ನೋದು ಅವತ್ತು ಜನರಿಗೆ ಗೊತ್ತಾಗುತ್ತೆ. ಅವ್ರ ಮೇಲೆ ಇಟ್ಟಿದ್ದಂತ ನಂಬಿಕೆ ಐಸ್ ರೀತಿ ಕರಗೋಗುತ್ತೆ. ಏನು ಮೋದಿ ಮೋದಿ ಅಂತ ಕೂಗ್ತಿದ್ರು ಅವ್ರಿಗೆಲ್ಲ ಸತ್ಯ ದರ್ಶನವಾಗುತ್ತೆ. ಮೋದಿಯಿಂದ ಮಾತ್ರ ದೇಶ ಸೇವೆ, ದೇಶವನ್ನ ರಕ್ಷಣೆ ಮಾಡ್ಲಿಕ್ಕೆ ಸಾಧ್ಯ ಅಂತ ಬಾಯ್ ಪಡ್ಕೊತಿದ್ದಾರಲ್ಲ, ಅವರಿಗೂ ಕೂಡ ಈ ವಿಚಾರ ಅರ್ಥ ಆಗ್ತದೆ. ಅಲ್ಲಿಂದ ಆರಂಭ ಆಗ್ತದೆ ಮೋದಿಯ ವಿರೋಧಿ ಅಲೆ, ಮೋದಿ ಆಡಳಿತ ಅಲೆ, ಆಡಳಿತ ವಿರೋಧಿ ಅಲೆ ಅವತ್ತಿಂದ ಆರಂಭ ಆಗ್ತದೆ ಅಂತ ಹೇಳಲಾಗ್ತದೆ ವೀಕ್ಷಕರೇ. ಜೊತೆಗೆ ಎಲೆಕ್ಟ್ರೋ ಬಾಂಡ್ ಹಗರಣ, ನಾನು ತಿನ್ನಲ್ಲ ಇನ್ನೊಬ್ರು ತಿನ್ನಕ್ಕೂ ಬಿಡಲ್ಲ ಅಂತ ಹೇಳ್ತಿದ್ದಂತ ಸೋಕಾಲ್ಡ್ ಪ್ರಧಾನಮಂತ್ರಿಗಳು ಯಾವಾಗ ಎಲೆಕ್ಟ್ರೋಲ್ ಬಾಂಡ್ ಹಗರಣವನ್ನ ಮಾಡ್ತಾರೆ, ಕಾರಣಾತ್ಮಕವಾಗಿ ಭ್ರಷ್ಟಾಚಾರವನ್ನ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಹನ್ನೊಂದು ಸಾವಿರ ಕೋಟಿ ಹಣವನ್ನ ದೋಚ್ತಾರೆ, ಹನ್ನೊಂದು ಸಾವಿರ ಕೋಟಿ ಹಣವನ್ನ ಲೂಟಿ ಹೊಡಿತಾರೆ. ಯಾವಾಗ ಶ್ರೀಮಂತರ ಖಜಾನೆಗೆ ಕೈ ಹಾಕಿ ಕದ್ದು ಹಣವನ್ನ ತನ್ನ ಖಾತೆಗೆ ಇಟ್ಕೊಳ್ತಾರೋ, ಯಾವಾಗ ಅದನ್ನ ಎಲೆಕ್ಟ್ರೋ ಬಾಂಡ್ ಅಂತ ಒಂದು ಅದಕ್ಕೊಂದು ರೂಪವನ್ನ ಕೊಟ್ಟು ಹಗರಣವನ್ನ ಕಾನೂನಾತ್ಮಕವಾಗಿ ಮಾಡಿದ್ರು ಅಂತ ಗೊತ್ತಾಗ್ತದೋ, ಸುಪ್ರೀಂ ಕೋರ್ಟ್ ಯಾವಾಗ ಅವರ ಚಾಟಿಯನ್ನು ಬೀಸುತ್ತೋ ಆಗ ಅವರ ಮೇಲಿದ್ದಂತ ನಂಬಿಕೆ ಕರಗಿ ಅವರ ಮೇಲಿದ್ದಂತ ವಿಶ್ವಾಸ ಹೋಗಿ ಅಲ್ಲಿ ವಿಡಿಯೋ ಆಡಳಿತ ವಿರೋಧಿ ಅಲೆ ಆರಂಭ ಆಗ್ತದೆ ಅಂತ ಹೇಳ್ತಾ ಹೇಳ್ತಾ ಇದ್ದೇವೆ ರಿಪೋರ್ಟ್ ವೀಕ್ಷಕರೇ. ಮೋದಿ ಕೂಡ ಭ್ರಷ್ಟಾಚಾರಿ ಅಂತ ಗೊತ್ತಾದಾಗ, ಮೋದಿ ಕೂಡ ಭ್ರಷ್ಟಾಚಾರವನ್ನ ಮಾಡ್ತಾರೆ ಅಂತ ಗೊತ್ತಾದಾಗ ಮೋದಿ ವಿರೋಧಿ ಅಲೆ ದೇಶದಲ್ಲಿ ಆರಂಭ ಆಗಿದೆ ಅಂತ ಈ ರಿಪೋರ್ಟ್ಗಳು ಹೇಳ್ತಾ ಇದ್ದಾವೆ ವೀಕ್ಷಕರೇ. ಜೊತೆಗೆ ನೋಡಿ ಇನ್ನೊಂದೇನಂದ್ರೆ, ಬೇಟಿ ಬಚಾವೋ ಬೇಟಿ ಪಡಾವೋ ಇದೇನು ಹೊಸದಲ್ಲ ಹೊಸ್ತಲ್ಲ ಇದು. ಮೊದಲಿಂದ ನಾವು ಚಿಕ್ಕವರಿಂದ ಆಗ್ಲೂ ಕೂಡ ಈ ಸ್ಲೋಗನ್ಗಳಿದಾವೆ. ಮಕ್ಕಳನ್ನ ಓದಿಸಿ, ಹೆಣ್ಣು ಮಕ್ಕಳನ್ನ ಓದಿಸಿ, ಹೆಣ್ಣು ಮಕ್ಕಳನ್ನ ರಕ್ಷಿಸಿ, ಹೆಣ್ಣು ಮಕ್ಕಳು ಕಲ್ತರೆ ಶಾಲೆಯೊಂದು ತೆರೆದಂತೆ, ಇಂಥ ನೂರಾರು ಸ್ಲೋಗನ್ಗಳನ್ನ ಮೊದಲಿಂದ ಮಾಡ್ಕೊಂಡು ಬಂದಿದ್ದಾರೆ. ಆದ್ರೆ ಮೋದಿ ಬಂದು ಅದಕ್ಕೊಂದು ಹೊಸ ರೂಪವನ್ನ ಕೊಟ್ರು. ಏನಂದ್ರೆ ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ, ಹೆಣ್ಣು ಮಕ್ಕಳಿಗೆ ಕಳಿಸಿ ಹೆಣ್ಣು ಮಕ್ಕಳನ್ನು ರಕ್ಷಿಸಿ ಅಂತ. ಆದ್ರೆ ಇಲ್ಲಿ ಬೇಟಿ ಬಚಾವೋ ಆಗ್ಲಿಲ್ಲ, ಬೇಟಿ ಪಡಾವೋ ಆಗ್ಲಿಲ್ಲ. ನಿನ್ನೆ ಮಗು ನೀನೇ ಶಾಲೆ ಸೇರಿಸ್ತೀಯ, ನೀನೇ ಫೀಸ್ ಕಟ್ತೀಯ, ನೀನೇ ಓದಿಸ್ತೀಯ, ನೀನೇ ಅವ್ಳ ರಕ್ಷಣೆ ಮಾಡ್ತೀಯ, ನೀನೇ ಅವ್ಳ ಮದುವೆನೂ ಮಾಡ್ತೀಯ, ನೀನೇ ಅವಳಿಗೆ ಆ ಕೆಲಸವನ್ನು ಕೊಡಿಸ್ತೀಯ. ಆದ್ರೂ ಮಾತ್ರ ಕೆಲಸ ಮಾತ್ರ ಸರ್ಕಾರದ್ದು, ಘೋಷಣೆ ಮಾತ್ರ ಸರ್ಕಾರದ್ದು. ಬೇಟಿ ಬಚಾವೋ ಬೇಟಿ ಪಡಾವೋ ಇದು ಸರ್ಕಾರದ ಯೋಜನೆ, ಯೋಜನೆ ಮಾತ್ರ ಸರ್ಕಾರದ್ದು, ಮಾಡೋದೆಲ್ಲ ನೀನೆ. ಇದು ಮೋದಿಯವರ ಗಿಮಿಕ್ ರಾಜಕಾರಣ ಅಂದ್ರೆ. ಇದು ಯಾವಾಗ ಜನರಿಗೆ ಅರ್ಥ ಆಗ್ಲಿಕ್ಕೆ ಸ್ಟಾರ್ಟ್ ಆಯ್ತು, ಆಗ ಮೋದಿ ಅಲೆ ಆರಂಭ ಆಯ್ತು ಅಂತ ಹೇಳ್ತಾರೆ. ಮೋ ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಹೇಳ್ತಕ್ಕಂಥ ಮೋದಿಯವರ ಗೌರ್ಮೆಂಟ್ ಅಲ್ಲೇ ದೇಶಕ್ಕೆ ಪದಕವನ್ನ ತಂದುಕೊಟ್ಟಂತ ಹೆಣ್ಣು ಮಕ್ಕಳ ಮಾನಹರಣ ಆಗುತ್ತೆ. ಅವತ್ತು ಕೂಡ ಮೋದಿ ಅವರು ಬಾಯನ್ನ ಬಿಚ್ಚಲ್ಲ, ಅವತ್ತು ಕೂಡ ಮೋದಿ ಅವರು ತುಟಿ ಪಿಟಿಕ್ಕನ್ನಲ್ಲ. ಅಲ್ಲಿಂದ ಅಲ್ಲಿಂದ ಬಂದ್ರೆ ಮಣಿಪುರ ಮಣಿಪುರದಲ್ಲಿ ಸೈನಿಕನ ಹೆಂಡತಿಯ ಮೇಲೆ ದಾಳಿ ಆಗುತ್ತೆ. ಒಬ್ಬ ಸೈನಿಕನ ಹೆಂಡತಿಯನ್ನ ಬೆತ್ತಲೆ ಮೆರವಣಿಗೆಯನ್ನ ಮಾಡ್ತಾರೆ, ಸಂಪೂರ್ಣವಾಗಿ ವಿಶಸ್ತ್ರಗೊಳಿಸಿ ಅವಳ ಮೈ ಮೇಲಿದ್ದಂತ ಎಲ್ಲ ಬಟ್ಟೆಯನ್ನ ತೆಗೆದು ಅವಳ ಖಾಸಗಿ ಅಂಗಗಳಿಗೆ ಕೈ ಹಾಕ್ತಾರೆ ಪಬ್ಲಿಕ್ ಅಲ್ಲಿ. ಅಂದ್ರೆ ಎಷ್ಟರ ಮಟ್ಟಿಗೆ ಬೇಟಿ ಬಚಾವಾಗಿದ್ದಾಳೆ ಅಂತ ನೀವು ಯೋಚನೆ ಮಾಡಿ. ಈ ಯೋಜನೆ ಎಷ್ಟರ ಮಟ್ಟಿಗೆ ಸಕ್ಸಸ್. ಅದು ಅದರ ಅಲ್ಲಿ ಇರ್ತಕ್ಕಂಥದ್ದು ಭಾರತೀಯ ಜನತಾ ಪಕ್ಷದ ಸರ್ಕಾರ, ಮಣಿಪುರವನ್ನ ಆಳ್ತಿರ್ತಕ್ಕಂಥವ್ರು ಭಾರತೀಯ ಜನತಾ ಪಕ್ಷದವರು. ಆದ್ರೂ ಅಲ್ಲಿ ಬೇಟಿ ಬಚಾವ್ ಆಗ್ಲಿಲ್ಲ, ಬೇಟಿ ಬಚಾವ್ ಅಲ್ಲೂ ಕೂಡ ಮಾಡ್ಲಿಲ್ಲ. ಇಂದ ಎನ್ ಡಿ ಎ ಮೈತ್ರಿಕೂಟದ ಅಂಗಪಕ್ಷ ಆಗಿರ್ತಕ್ಕಂಥ ಜೆ ಡಿ ಎಸ್ ಅಲ್ಲಿ ಎರಡು ಸಾವಿರ ಹೆಣ್ಣು ಮಕ್ಕಳ ಮಾನಹರಣ ಆಗುತ್ತೆ. ಎರಡು ಸಾವಿರ ಹೆಣ್ಣು ಮಕ್ಕಳ ವಿಡಿಯೋವನ್ನ ಮಾಡ್ತಾರೆ. ಗನ್ ಪಾಯಿಂಟ್ ಅಲ್ಲಿ ಜಿಲ್ಲಾ ಪಂಚಾಯತ್ ಮೆಂಬರ್ ಒಬ್ಬಳ ಅತ್ಯಾಚಾರ ಮಾಡ್ತಾರೆ. ಆದ್ರೂ ಕೂಡ ಭಾರತದ ಪ್ರಧಾನಮಂತ್ರಿಗಳು ತುಟಿ ಪಿಟಿಕಂತಿಲ್ಲ, ಅದ್ರ ವಿರುದ್ಧ ಮಾತನಾಡ್ತಾ ಇಲ್ಲ, ಅವ್ರಿಗೆ ಶಿಕ್ಷೆ ಆಗ್ಬೇಕು ಅಂತಿಲ್ಲ, ಅವ್ರಿಗೆ ಶಿಕ್ಷೆ ಕೊಡಿಸೋ ಕೆಲಸವನ್ನ ಮಾಡ್ತಾ ಇಲ್ಲ. ಕೇವಲ ಕರ್ನಾಟಕ ಸರ್ಕಾರದ ಕಡೆಗೆ ಬೆಲ್ ತೋರ್ಕೆ ತೋರಿಸ್ಕೊಂಡು ಮೌನವಾಗಿ ನಿದ್ರೆ ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಹೇಳ್ತಾರೆ ಬೇಟಿ ಬಚಾವೋ ಬೇಟಿ ಪಡಾವೋ. ಎಲ್ಲಿ ಇಡೀ ಭಾರತದಲ್ಲಿ ಬೇಟಿ ಬಚಾವೋ ಬೇಟಿ ಪಡಾವೋ ಆಗ್ತಾ ಇಲ್ಲ. ದಲಿತ ಎಷ್ಟೋ ದಲಿತ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಗ್ತಾ ಇದೆ. ಉನ್ನಾವೋ ಕೇಸ್ ಏನಾಯ್ತು? ಮೋದಿ ಅಧಿಕಾರಕ್ಕೆ ಬಂದ ನಂತರ ರೇಪ್ ಹೆಚ್ಚಾಗಿದೆ ಅಂತ ಹೇಳ್ತವೆ. ವಿದೇಶದಿಂದ ಬಂದಿರ್ತವೆ ಮಹಿಳೆ ಟೂರ್ ಮಾಡ್ಲಿಕ್ಕೆ ಅಂತ, ಆಕೆ ಮೇಲೆ ರೇಪ್ ಆಗುತ್ತೆ, ಆಕೆಯನ್ನ ಆ ಅತ್ಯಾಚಾರ ಮಾಡ್ತಾರೆ. ಆದ್ರೂ ಕೂಡ ನಮ್ಮ ದೇಶದಲ್ಲಿ ಬೇಟಿ ಬಚಾವ್ ಆಗ್ಲಿಲ್ಲ, ಬೇಟಿ ಪಡಾವ್ ಆಗ್ಲಿಲ್ಲ. ಆದ್ರೆ ಸ್ಲೋಗನ್ ಮಾತ್ರ ಎಕ್ಸಲೆಂಟ್ ಆಗಿದೆ, ಬೇಟಿ ಬಚಾವೋ ಬೇಟಿ ಪಡಾವೋ. ಬೇಟಿ ಬಚಾವೋ ಆಗ್ಲಿಲ್ಲ, ಪಡಾವೋ ಆಗ್ಲಿಲ್ಲ, ಆದ್ರೂ ಮಾತ್ರ ಬಿಡ್ತಾ ಇಲ್ಲ ಆ ಸ್ಲೋಗನ್. ಇಡೀ ಚುನಾವಣೆಯಲ್ಲಿ ಬೇಟಿ ಬಚಾವೋ, ಅದರಲ್ಲೂ ಮೋದಿ ಕಾ ಗ್ಯಾರಂಟಿಯಲ್ಲಿ ನೋಡ್ಬೇಕು, ಅದ್ರ ಬಗ್ಗೆ ಎಷ್ಟು ವಿಸ್ತಾರವಾಗಿ ಎಷ್ಟು ಸ್ಪಷ್ಟವಾಗಿ ಹೇಳ್ತಾರೆ ಅಂತ, ಬೇಟಿ ಬಚಾವೋ ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ. ಅದೆಲ್ಲಿ ಬೇಟಿ ಬಚಾವ್ ಮಾಡಿದ್ದಾರೆ ಅಂತ ಇದುವರೆಗೆ ಒಬ್ಬ ಒಂದೇ ಒಂದು ಬೇಟಿಯನ್ನ ಇವ್ರ ಯೋಗ್ಯತೆಗೆ ಬಚಾವ್ ಮಾಡ್ಲಿಕ್ಕಾಗ್ಲಿಲ್ಲ. ಆದ್ರೂ ಯೋಜನೆಯನ್ನ ನಮ್ಮದು ಯೋಜನೆ, ನಮ್ಮ ಸರ್ಕಾರದ ಯೋಜನೆ ಅಂತ ಹೆಮ್ಮೆಯಿಂದ ನಾವು ಹೇಳ್ಕೊತೀವಿ ಗೊತ್ತಾ? ಹೆಮ್ಮೆ, ಅದು ಹೆಮ್ಮೆ ಅಲ್ಲ, ಹೆಮ್ಮೆಯಿಂದ ಹೆಮ್ಮೆ ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅದನ್ನ. ಇದು ಇವು ಈ ಕಾರಣಗಳಿಗೋಸ್ಕರ ದೇಶದಲ್ಲಿ ಆಡಳಿತ ವಿರೋಧಿ ಅಲೆ ಇದೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಕೆಲವೊಬ್ರು ನೋಡ್ಬೇಕು, ನನ್ನ ನನ್ನ ವಿಡಿಯೋಗಳಿಗೆ ಬಂದು ಕಾಮೆಂಟ್ ಮಾಡಿರ್ತಾರೆ ನಮ್ಮ ವಿಡಿಯೋಗಳಲ್ಲಿ, ಏನಂತ ಅಂದ್ರೆ ದೇಶದಲ್ಲಿ ದೇಶ ಉಳಿಬೇಕು ಅಂದ್ರೆ, ದೇಶ ಸುಭದ್ರ ಸುಭದ್ರವಾಗಿರ್ಬೇಕು ಅಂದ್ರೆ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿರ್ಬೇಕು ಅಂತ.
ಈಗಿನ್ಯಾರು ಪ್ರಧಾನಮಂತ್ರಿ ಆಗಿದ್ದಾರೆ? ಈಗೇನ್ ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಆಗಿದ್ದಾರಾ ಅಥವಾ ಕೇಜ್ರಿವಾಲ್ ಪ್ರಧಾನಮಂತ್ರಿ ಆಗಿದ್ದಾರೆ ಈ ದೇಶಕ್ಕೆ? ಈ ದೇಶಕ್ಕೆ ಇವಾಗ ನಿಮ್ಮ ಮೋದಿ ಅವರೇ ಅಲ್ವಾ ಪ್ರಧಾನಮಂತ್ರಿ? ಆದ್ರೂ ಕೂಡ ಸಾವಿರಾರು ಕಿಲೋಮೀಟರ್ ಗಡಿ ಒತ್ತುವರಿಯಾಗಿದೆ. ಚೀನಾದವ್ರು ಬಂದು ನಮ್ಮ ದೇಶದಲ್ಲಿ ಒಂದು ಹಳ್ಳಿಯನ್ನೇ ನಿರ್ಮಾಣ ಮಾಡಿ ಅಂತ ನಮ್ಮದು ಅಂತ ಹೇಳ್ಕೊತಾರೆ. ನಿಮ್ಮ ಐವತ್ತಾರು ಇಂಚಿನ ಪ್ರಧಾನಮಂತ್ರಿಗಳು ಅದಕ್ಕೆ ರಿಯಾಕ್ಟ್ ಮಾಡಲ್ಲ. ಲಡಾಖ್ ಗಡಿಗೆ ಹೋಗಿ ನೋಡಲ್ಲ ಏನಾಗಿದೆ ಅಂತ. ಲಡಾಖ್ ಜನಗಳು ಪ್ರತಿಭಟನೆಯನ್ನ ಮಾಡ್ತಾರೆ, ನಮಗೆ ದೇಶವನ್ನ ಉಳಿಸಿ, ಗಡಿ ಒತ್ತುವರಿ ಆಗ್ತಾ ಇದೆ ಬನ್ನಿ ಅಂತ. ಆದ್ರೂ ಕೂಡ ನಮ್ಮ ಪ್ರಧಾನಮಂತ್ರಿಗಳು ಅದನ್ನು ಹೋಗಿ ನೋಡಲ್ಲ, ಅದನ್ನು ಕೂಡ ಹೋಗಿ ನೋಡಲ್ಲ. ಇದುವರೆಗೆ ಲಡಾಖ್ ಗಡಿಗೆ ಭೇಟಿಯನ್ನೇ ಕೊಡಲ್ಲ. ಆದ್ರೂ ಕೂಡ ದೇಶ ರಕ್ಷಣೆ ಆಗ್ಬೇಕು ಅಂದ್ರೆ ನೀವು ಭಾರತೀಯ ಜನತಾ ಪಕ್ಷಕ್ಕೆ ಮತ ನೀಡಿ ಅಂತ ಹೇಳ್ತಾರೆ. ಮೊದಲೆಲ್ಲ ಈ ತರ ಗಿಮಿಕ್ ಮಾಡಿ ಗಿಮಿಕ್ ರಾಜಕಾರಣವನ್ನ ಮಾಡಿ ಗೆಲ್ಬೋದಿತ್ತೆ ನಾವು. ಬಟ್ ಈಗ ಸೋಷಿಯಲ್ ಮೀಡಿಯಾ ತುಂಬಾ ಸ್ಟ್ರಾಂಗ್ ಇದೆ. ಮೈನ್ ಸ್ಟ್ರೀಮ್ ಮೀಡಿಯಾಗಳು, ನಿಮ್ಮ ಪೇಯ್ಡ್ ಮೀಡಿಯಾಗಳು ಇದ್ರ ಬಚ್ಚಿಟ್ರು ಕೂಡ ಸೋಷಿಯಲ್ ಮೀಡಿಯಾ ಇದನ್ನ ಬಚ್ಚಿಡ್ತಾ ಇಲ್ಲ, ಜನರಿಗೆ ತಿಳಿಸ್ತಾ ಇದೆ. ಹಾಗಾಗಿ ದೇಶಾದ್ಯಂತ ಈ ಬಾರಿ ಮೋದಿ ಆಡಳಿತ ವಿರೋಧಿ ಅಲೆ ಇದೆ ಅಂತ ರಿಪೋರ್ಟ್ಗಳು ಹೇಳ್ತಾ ಇದ್ದಾವೆ. ಇವನ್ನ ಸಾಕ್ಷಿಯಾಗಿರ್ತಾ ಇದ್ದಾವೆ ಅವು. ಈ ಕಾರಣಕ್ಕೆ ದೇಶದಲ್ಲಿ ಮೋದಿ ಆಡಳಿತ ವಿರೋಧಿ ಅಲೆ ಇದೆ ಅಂತ. ಇನ್ನು ಅಲ್ಲಿಂದ ನಾವು ಮುಂದಕ್ಕೆ ಬಂದ್ರೆ ಜಿ ಎಸ್ ಟಿ ಇರ್ಬೋದು, ಜಿ ಎಸ್ ಟಿ ಅನ್ನ ಜಾರಿಗೆ ತರ್ತಾರೆ, ಯಾವುದೊಂದಕ್ಕೂ ಬಿಡಲ್ಲ, ಎಲ್ಲದಕ್ಕೂ ಜಿ ಎಸ್ ಟಿ ಹಾಕ್ತಾರೆ. ಮೊಸರಿಗೆ ಜಿ ಎಸ್ ಟಿ ಹಾಕ್ತಾರೆ. ಜಸ್ಟ್ ಬೇಡ ಬೇಡ ಮಂಡಕ್ಕಿಗೆ ಅಂದ್ರೆ ನಾವು ಏನು ಕಡ್ಲೆಪುರಿ ಅಂತ ತಿಂತಾರೆ ಹಳೆ ಮೈಸೂರು ಭಾಗದಲ್ಲಿ, ಆ ಒಂದು ಕಡ್ಲೆಪುರಿಗೆ ಕೂಡ ಇವರು ಜಿ ಎಸ್ ಟಿ ಅನ್ನ ಹಾಕ್ತಾರೆ. ಒಂದು ಟೈರ್ ಚೇಂಜ್ ಮಾಡಿಸ್ಬೇಕು ಅಂದ್ರೆ ಇಪ್ಪತ್ತೆಂಟು ಪರ್ಸೆಂಟ್ ಜಿ ಎಸ್ ಟಿ ಅನ್ನ ಕೊಡ್ಬೇಕು. ಇಪ್ಪತ್ತೆಂಟು ಪರ್ಸೆಂಟ್ ಒಂದು ಆಪೆ ಗಾಡಿನೋ ಅಥವಾ ಒಂದು ಇದು ಟಾಟಾ ಎ ಸಿ ಅಥವಾ ಇನ್ನೊಂದು ಯಾವ ಬರ್ತಾವಲ್ಲ ಪಿಕಪ್, ಟ್ರಕ್ಕು, ಇದನ್ನೆಲ್ಲ ಓಡಿಸೋರ್ ಕತೆ ಏನು ಮಾರ್ರೆ? ಅವ್ರಿಗೆ ಸಿಗ್ತಕ್ಕಂಥದ್ರಲ್ಲಿ ಒಂದ್ ಕಡೆ ಇದಕ್ಕೆ ಜಿ ಎಸ್ ಟಿ ಅನ್ನ ಕಟ್ಟಬೇಕು, ಮತ್ತೊಂದ್ ಕಡೆ ಇವರು ಟೋಲ್ ಅಮೌಂಟ್ ಕಟ್ಟಬೇಕು. ಬೇರೆ ಬೇಡ, Bengaluru to Mangaluru road, sorry Bengaluru to Mysuru road ಮಾಡಿದಾರಲ್ಲ, ಅಲ್ಲಿ ಒಮ್ಮೆ ಹೋಗಿ ಬರ್ಲಿಕ್ಕೆ ನೂರಾರು ರೂಪಾಯಿ ಕಟ್ಟಬೇಕು, ಮುನ್ನೂರು ನಾನೂರು ರೂಪಾಯಿ ಟೋಲ್ ಫ್ರೀ ಕಟ್ಟಬೇಕು. ಇಷ್ಟೆಲ್ಲ ಕಟ್ಟಿ ಒಬ್ಬ ಸಾಮಾನ್ಯ ಟ್ರಕ್ ಡ್ರೈವರ್ ಬದುಕ್ಲಿಕ್ಕೆ ಸಾಧ್ಯನಾ? ಒಂದು ಟ್ರಕ್ ಇಟ್ಕೊಂಡಿದ್ದ ಜೀವನ ಮಾಡ್ಲಿಕ್ಕೆ ಸಾಧ್ಯನಾ? ಇದ್ರಿಂದ ಆರಂಭ ಆಗಿದೆ ದೇಶದಲ್ಲಿ, ಇದ್ರಿಂದ ಆರಂಭ ಆಗಿದೆ ದೇಶದಲ್ಲಿ ಮೋದಿ ಆಡಳಿತ ವಿರೋಧಿ ಅಲೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಇದು ಪಾಯಿಂಟ್ ಮಾಡ್ತಾ ಇರ್ತಕ್ಕಂಥ, ನಾವು ಪಾಯಿಂಟ್ ಮಾಡೋದಲ್ಲ, ಇದು ಆರ್ ಎಸ್ ಎಸ್ ಅವ್ರು ಮಾಡಿರ್ತಕ್ಕಂಥ ಸರ್ವೆಯಲ್ಲಿ ಹಾಕಿರ್ತಕ್ಕಂಥ ಪಾಯಿಂಟ್ಗಳಿವು. ಈ ಕಾರಣಕ್ಕೆ ದೇಶದಲ್ಲಿ ಮೋದಿ ಆಡಳಿತ ವಿರೋಧಿ ಅಲೆ ಇದೆ ಅನ್ನೋದನ್ನ ಈ ಕಾರಣವನ್ನ ಕೊಡ್ತಾ ಹೋಗ್ತಾರೆ. ನೆಕ್ಸ್ಟ್ ಅಲ್ಲಿ ಸಂವಿಧಾನ ಬದಲಾವಣೆ ಅಲ್ಲಿಂದ ಮುಂದಕ್ಕೆ ಬಂದ್ರೆ ಈಗಾಗಲೇ ಅನಂತಕುಮಾರ್ ಹೆಗ್ಡೆ ಅವ್ರನ್ನ ಕೈ ಬಿಟ್ಟಿದ್ದಾರೆ. ಆದ್ರೂ ಈಗ ಟಿಕೆಟ್ ಕೊಟ್ಟಿರ್ತಕ್ಕಂಥ ಒಬ್ಬ ಅಥವಾ ಮಹಾತಾಯಿ ಹೇಳ್ತಾಳೆ, ನಮಗೆ ನಾನೂರು ಸೀಟ್ ಬಂದ್ಬಿಟ್ರೆ ನಾವು ದೇಶ ಸಂವಿಧಾನವನ್ನ ಬದಲಾವಣೆ ಮಾಡ್ತೀವಿ. ಕೇವಲ ಮೂರ್ ಪರ್ಸೆಂಟ್ ಜನರಿಗಾಗಿ, ಮೂರು ಪರ್ಸೆಂಟ್ ಜನರಿಗಾಗಿ ತೊಂಬತ್ತೇಳು ಪರ್ಸೆಂಟ್ ಜನರ ಹಕ್ಕನ್ನ ಕಸ್ತುಕೊಂಡಿಕೊಂಡಿರ್ತಕ್ಕಂಥದ್ದು ಇದು ಭಾರತೀಯ ಜನತಾ ಪಕ್ಷ ಅಂತ ಸಾಮಾನ್ಯನಿಗೆ ಗೊತ್ತು. ಆದ್ರೂ ಬಂದು ಹೇಳ್ತಾರೆ, ಇವ್ರಿಗೆ ಏನಾದ್ರೂ ಕಾಂಗ್ರೆಸ್ ಸರ್ಕಾರಕ್ಕೆ ಓಟ್ ಹಾಕ್ಬಿಟ್ರೆ ಒ ಬಿ ಸಿ ಮೀಸಲಾತಿಯನ್ನ ಕಿತ್ತು ಮುಸ್ಲಿಮ್ರಿಗೆ ಕೊಟ್ಬಿಡ್ತಾರೆ. ಒ ಬಿ ಸಿಯಲ್ಲಿ ಮುಸ್ಲಿಮರು ಸೇರಿದ್ದು ಈಗಲ್ಲ, ಯಾವಾಗ ಮೀಸಲಾತಿ ಆರಂಭ ಆಯ್ತೋ, ಮೈಸೂರು ಮಹಾರಾಜರು ಯಾವಾಗ ಮೀಸಲಾತಿಯನ್ನ ಕೊಟ್ಟರು ಆಗ ಸೋಕಾಲ್ಡ್ ವಿಶ್ವೇಶ್ವರಯ್ಯ, ನಿಮ್ಮದೇ ಕೆಟಗರಿಯ ವಿಶ್ವೇಶ್ವರಯ್ಯ ಕೂಡ ಇದೇ ತರ ಮನುವಾದಿಯವರು, ಅವರು ಕೂಡ ಇದೇ ತರ ಇದ್ ಮಾಡ್ಕೊಂಡು ಅವ್ರು ರಾಜೀನಾಮೆಯನ್ನ ಕೊಟ್ಟೋಗಿರ್ತಾರೆ.
ಈಗಲೂ ಕೂಡ ನೀವು ಅದೇ ಇದ್ರಲ್ಲಿದ್ದೀರಾ, ಈಗಲೂ ಕೂಡ ನೀವು ಅದೇ ಇದ್ರಲ್ಲಿದ್ದೀರಾ, ನೀವು ಮೀಸಲಾತಿಯನ್ನ ವಿರೋಧಿಗಳಾಗಿದ್ದೀರಾ. ಆ ಕಾರಣಕ್ಕೆ ಮೂರು ಜನ ಮೂರು ಪರ್ಸೆಂಟ್ ಜನರ ಹಿತವನ್ನ ಕಾಯಲಿಕ್ಕೆ ತೊಂಬತ್ತೇಳು ಪರ್ಸೆಂಟ್ ವಿರೋಧವನ್ನ ಕಟ್ಕೊಳ್ತಿದ್ದೀರಾ. ಇದು ಕೂಡ ನಿಮ್ಮ ರಿಪೋರ್ಟ್ ಅಲ್ಲಿ ಇರ್ತಕ್ಕಂಥದ್ದು. ಈ ಕಾರಣಕ್ಕೋಸ್ಕರ ಅಹಿಂದ ವೋಟರ್ಸ್ ಒಂದಾಗ್ತಿದ್ದಾರೆ, ಅಹಿಂದ ವೋಟರ್ಸ್ ಕ್ರೋಢೀಕರಣ ಆಗಿದೆ, ಅಹಿಂದ ವೋಟರ್ಸ್ ಭಾರತೀಯ ಜನತಾ ಪಕ್ಷದ ವಿರುದ್ಧ ನಿಲ್ತಾ ಇದ್ದಾರೆ ಅನ್ನೋ ವಿಚಾರವನ್ನ ನಿಮ್ಮ ರಿಪೋರ್ಟ್ ಹೇಳ್ತಾ ಇದೆ, ನಾವ್ ಹೇಳ್ತಾ ಇರ್ತಕ್ಕಂಥದ್ದಲ್ಲ. ಅಲ್ಲಿಂದ ಬಂದ್ರೆ ರೂಪಾಯಿ ಮೌಲ್ಯ, ಮೋದಿ ಗೆದ್ರೆ ಇಡೀ ಭಾರತದಲ್ಲಿ ಮ್ಯಾಜಿಕ್ ಆಗುತ್ತೆ, ಮೋದಿ ಅಧಿಕಾರಕ್ಕೆ ಬಂದ್ಬಿಟ್ರೆ ಸಾಕು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಹೇಳಿದ್ದಂಥದ್ದು ಇದು, ಮೋದಿ ಗೆದ್ರೆ ಮೋದಿ ಮೇನಿಯಾ ಆಗುತ್ತೆ, ಮೋದಿ ಮ್ಯಾಜಿಕ್ ಆಗುತ್ತೆ, ಇಡೀ ದೇಶದಲ್ಲಿ ಅಚ್ಚೇ ದಿನ ಬರುತ್ತೆ ಅಂತೆಲ್ಲ ಹೇಳ್ಕೊಂಡು ಅಚ್ಚೇ ದಿನ ಬರುತ್ತೆ ಅಂತ ಹೇಳ್ಕೊಂಡು ಅಧಿಕಾರಕ್ಕೆ ಬಂದಂತ ಮೋದಿ ಅವರು ರೂಪಾಯಿ ಮೌಲ್ಯ ಮೋದಿ ಅವರು ಅಧಿಕಾರಕ್ಕೆ ಬಂದಾಗ ಐವತ್ತಾರು ರೂಪಾಯಿ ಐವತ್ತಾರು ರೂಪಾಯಿ ಐದು ಏಳು ಪೈಸೆ ಇರುತ್ತೆ. ಆದ್ರೆ ಇವತ್ತು ಇವನ್ ಟುಡೇ ಇವತ್ತಿಗೆ ಎಂಬತ್ಮೂರು ರೂಪಾಯಿ ಒಂದು ನಾಲ್ಕು ಪೈಸೆಗೆ ಹೋಗಿದೆ ಇದು ರೂಪಾಯಿ ಮೌಲ್ಯ ಡಾಲರ್ ವಿರುದ್ಧ. ಡಾಲರ್ ರೂಪಾಯಿ ಮೌಲ್ಯ ದಿನ ದಿನ ಕುಸಿತ ಆಗ್ತಾ ಇದೆ. ಇದು ಮೋದಿ ಮ್ಯಾಜಿಕ್ ಅಂದ್ರೆ, ಇದು ಮೋದಿ ಮ್ಯಾಜಿಕ್ ಅಂದ್ರೆ ಮೋದಿ ಮ್ಯಾಜಿಕ್ ನಾವ್ ಎಲ್ಲಿ ನೋಡ್ಬೋದು ಅಂದ್ರೆ ಮೋದಿ ಮ್ಯಾಜಿಕ್ ಅನ್ನ ನಾವು ಈ ಇದರಲ್ಲಿ ನೋಡ್ಬೋದಾಗ್ತದೆ ವೀಕ್ಷಕರೇ. ನಂತರ ನಾವು ಅಲ್ಲಿಂದ ಬಂದ್ರೆ ರೂಪಾಯಿ ಮೌಲ್ಯ ಬಿಡಿ, ರೂಪಾಯಿ ಮೌಲ್ಯ ಎಕ್ಕುಟ್ಟೋಗಿದೆ ಆಯ್ತಾ. ಇನ್ನು ಅಲ್ಲಿಂದ ಮೋದಿ ಮ್ಯಾಜಿಕ್ ಮತ್ತೆ ನಾವು ಮುಂದಕ್ಕೆ ಬಂದ್ರೆ ಅರವತ್ತೆಂಟು ವರ್ಷದಲ್ಲಿ ಇಡೀ ದೇಶ ಇಡೀ ದೇಶದಲ್ಲಿ ಆದಂತ ಎಲ್ಲ ಸರ್ಕಾರಗಳು, ಅದು ತೃತೀಯ ರಂಗ ತೃತೀಯ ರಂಗ ಇರ್ ಥರ್ಡ್ ಫ್ರಂಟ್ ಇರ್ಬೋದು, ತೃತೀಯ ರಂಗ ಇರ್ಬೋದು, ವಾಜಪೇಯಿ ಗವರ್ಮೆಂಟ್ ಇರ್ಬೋದು, ಅಥವಾ ಬೇರೆ ಬೇರೆ ಮನಮೋಹನ್ ಸಿಂಗ್ ಗವರ್ಮೆಂಟ್ ಇರ್ಬೋದು, ಎಲ್ಲವೂ ಸೇರಿ ಅರವತ್ತೆಂಟು ವರ್ಷದಲ್ಲಿ ಮಾಡಿದ್ದಂತ ಸಾಲ ಕೇವಲ ಐವತ್ನಾಲ್ಕು ಲಕ್ಷ ಕೋಟಿ. ಅರವತ್ತೆಂಟು ವರ್ಷದಲ್ಲಿ ಐವತ್ನಾಲ್ಕು ಲಕ್ಷ ಕೋಟಿಯನ್ನ ಸಾಲ ಮಾಡ್ತಾರೆ. ಆದರೆ ಕೇವಲ ಹತ್ತು ವರ್ಷದಲ್ಲಿ ಭಾರತದ ಪ್ರಧಾನಮಂತ್ರಿ ಮೋದಿಯವರು ನೂರ ಅರವತ್ತೆಂಟು ಲಕ್ಷ ಕೋಟಿ ಸಾಲವನ್ನ ಮಾಡ್ತಾರೆ. ಆ ಸಾಲ ನೂರ ಅರವತ್ತೆಂಟು ಲಕ್ಷ ಕೋಟಿಗೆ ಹೋಗಿ ನಿಲ್ಲುತ್ತೆ. ಅಂದ್ರೆ ಇದರ ಮೂರು ಪಟ್ಟು ಸಾಲ ಜಾಸ್ತಿ ಆಯ್ತು. ಇಡೀ ಅರವತ್ತೆಂಟು ವರ್ಷದಲ್ಲಿ ಏನಾಗಿತ್ತು ಅದರ ಮೂರು ಪಟ್ಟು ಸಾಲವನ್ನ ಕೇವಲ ಹತ್ತು ವರ್ಷದಲ್ಲಿ ಮಾಡಿರ್ತಕ್ಕಂಥ ಮಹಾಮಹಿಮರು ಅಂದ್ರೆ ಭಾರತ, ಅದು ಮೋದಿ ಮೇನಿಯದಿಂದ ಮಾತ್ರ ಸಾಧ್ಯ, ಮೋದಿ ಅಂತ ಮ್ಯಾಜಿಕ್ ಇಂದ ಮಾತ್ರ ಸಾಧ್ಯ ಅನ್ಸುತ್ತೆ. ಬೇರೆ ಯಾರ ಪ್ರಧಾನಮಂತ್ರಿ ಆದ್ರೂ ಕೂಡ ಇಷ್ಟು ಸಾಲ ಈ ದೇಶಕ್ಕೆ ಆಗ್ತಿರ್ಲಿಲ್ಲ. ದೇಶ ಇವತ್ತೇನು ಸಾಲದ ಸುಳಿಯಲ್ಲಿ ಸಿಕ್ಕಿ ಸಾಯ್ತಾ ಇದೆ, ನರಳ್ತಾ ಇದೆ ಅಂದ್ರೆ ಅದಕ್ಕೆ ಮೋದಿ ಅಂತ ಪ್ರಧಾನಮಂತ್ರಿ ಕಾರಣ, ಸೀತಾರಾಮ್ ಅಂತ ಒಬ್ಬ ಫೈನಾನ್ಸ್ ಮಿನಿಸ್ಟರ್ ಕಾರಣ. ಅವ್ರಿರೋದಕ್ಕೇನೆ ದೇಶ ಇಷ್ಟೊಂದು ಸಾಲ ಮಾಡಿದೆ ಅಂತ ಹೇಳ್ಬೋದು. ಇದನ್ನು ಕೂಡ ಮೋದಿ ಮ್ಯಾಜಿಕ್ ಅಂತ ಕರಿಬಹುದು, ನೋ ಡೌಟ್ ಅದರಲ್ಲಿ. ಈ ಕಾರಣಗಳು, ಈ ಎಲ್ಲ ಕಾರಣಗಳಿಗೋಸ್ಕರ ಭಾರತದಲ್ಲಿ ಈ ಬಾರಿ ಮೋದಿ ವಿರೋಧಿ ಅಲೆ ಇದೆ. ಮೋದಿ ಮುಖವನ್ನು ನೋಡಿ ಜನ ಓಟ್ ಹಾಕಲ್ಲ ಅನ್ನೋ ಸ್ಥಿತಿಗೆ ಬಂದಿದ್ದಾರೆ. ನಂತರ ಅಲ್ಲಿಂದ ಬಂದ್ರೆ N P A, ಸುಮಾರು ಆಲ್ಮೋಸ್ಟ್ ಆಲ್ ಎಲ್ರಿಗೂ ಗೊತ್ತಿರುತ್ತೆ ಇದು. ಏನಂತ ಅಂದ್ರೆ ಶ್ರೀಮಂತರ ಸಾಲವನ್ನ ಮನ್ನಾ ಮಾಡ್ಲಿಕ್ಕೆ ಬಳಸ್ತಕ್ಕಂಥದ್ದು. ರೈತರ ಸಾಲ ಆದ್ರೆ ರೈತರ ಸಾಲ ಮನ್ನಾ ಸುಲಭವಾಗಿ ಹೇಳ್ತಾರೆ. ಆದ್ರೆ ಶ್ರೀಮಂತರಿಗಾದ್ರೆ ಎನ್ ಪಿ ಎ ಗೊತ್ತೇ ಆಗ್ಬಾರ್ದು ಜನಗಳಿಗೆ ಇದೇನು ಅಂತ, ಏನಿದು ಅನ್ನೋದು ಗೊತ್ತಾಗಿ ಎನ್ ಪಿ ಎ ಅಂತ ಶಾರ್ಟ್ ಆಗಿ ಹೇಳಿ ಅವರ ಒಂಬತ್ತು ಪಾಯಿಂಟ್ ಆರು ಮೂರು ಲಕ್ಷ ಕೋಟಿ ಸಾಲವನ್ನ ಮನ್ನಾ ಮಾಡ್ತಾರೆ. ದೇಶ ಯಾವುದೇ ಕಾರಣಕ್ಕೂ ದಿವಾಳಿ ಆಗಲ್ಲ, ಆರ್ಥಿಕತೆ ಹಾಳಾಗೋಗಲ್ಲ, ಆರ್ಥಿಕತೆ ಬುಡಮೇಲಾಗಲ್ಲ. ಒಂಬತ್ತು ಪಾಯಿಂಟ್ ಒಂಬತ್ತು ಲಕ್ಷ ಕೋಟಿ, ಒಂಬತ್ತರಿಂದ ಈಗ ಹತ್ತು ಲಕ್ಷ ಕೋಟಿ ಆಗಿದೆ ಅಂತ ಹೇಳ್ತಿದ್ದಾರೆ ಪ್ರೆಸೆಂಟ್. ಈಗ ಹತ್ತು ಲಕ್ಷ ಕೋಟಿ, ಒಂಬತ್ತರಿಂದ ಹತ್ತು ಲಕ್ಷ ಕೋಟಿಯಷ್ಟು ಹಣ ಹಣವನ್ನ ಮನ್ನಾ, ಸಾಲವನ್ನ ಮನ್ನಾ ಮಾಡಿದ್ರು ಕೂಡ ದೇಶದ ಆರ್ಥಿಕತೆ ಏನೂ ಆಗಲ್ಲ, ಸುಭದ್ರವಾಗಿರುತ್ತೆ. ಯಾರ ಪ್ರಕಾರ? ನಮ್ಮ ಮೇನ್ ಸ್ಟ್ರೀಮ್ ಮೀಡಿಯಾಗಳು, ಪೇಯ್ಡ್ ಮೀಡಿಯಾಗಳಿದಾವಲ್ಲ, ರಾಜ್ಯಸಭಾ ಸ್ಥಾನಕ್ಕಾಗಿ ಮೀಡಿಯಾವನ್ನು ಅಡ ಇಟ್ಟಿದ್ದಾರಲ್ಲ, ಅಂತವರ ದೃಷ್ಟಿಯಲ್ಲಿ ಇದು ತುಂಬಾ ಅತ್ಯುತ್ತಮವಾದ ಯೋಜನೆ, ಶ್ರೀಮಂತರ ಸಾಲವನ್ನ ಮನ್ನಾ ಮಾಡೋದು. ಆದ್ರೆ ಅದೇ ಒಬ್ಬ ಬಡವರಿಗೋಸ್ಕರ ಹತ್ತು ರೂಪಾಯಿ ಎರಡ್ ಸಾವಿರ ರೂಪಾಯಿ ಕೊಟ್ಬಿಟ್ರೆ ಅದು ದೇಶದ ಆರ್ಥಿಕತೆ ಹಾಳಾಗುತ್ತೆ. ಒಬ್ಬ ಎಂ ಎಲ್ ಸಿನೋ ರಾಜ್ಯಸಭಾ ಸದಸ್ಯರು ಆಗಿದ್ರು ಅವರು, ಅವ್ರದ್ದು ಪತ್ರಿಕೆ ಇದೆ, ಆ ಪತ್ರಿಕೆಯಲ್ಲಿ ಬರೀತಾರೆ ಆ ಮಾನ್ಯರು, ದೇಶದ ಆರ್ಥಿಕತೆ ಹಾಳಾಗೋಗಿದೆ. ಯಾವ್ದ್ರಿಂದ? ಸಿದ್ದರಾಮಯ್ಯನ ಉಚಿತ ಯೋಜನೆಗಳಿಂದ, ಮೋದಿ ಅವರು ಕೊಟ್ಟಿರ್ತಕ್ಕಂಥ ಸಾಲದಿಂದ ದೇಶ ಶ್ರೀಮಂತವಾಗಿದೆ. ನಾಚಿಕೆ ಆಗಲ್ಲ ಇವ್ರು ಎಲ್ಲರೂ ಪತ್ರಕರ್ತರು ಅಂತ ಹೇಳ್ಕೊಂಡು ಪತ್ರಿಕೋದ್ಯಮದಲ್ಲಿ ಇರ್ಲಿಕ್ಕೆ. ಅದ್ರ ಬದಲು ಮಾಡೋ ವ್ಯಾಪಾರ ಮಾಡ್ಕೊಂಡು ಇರಿ ಮಾರ್ರೆ. ಯಾಕೆ ಪತ್ರಿಕೋದ್ಯಮಕ್ಕೆ ಬಂದು ಪತ್ರಿಕೋದ್ಯಮವನ್ನ ಮಾರಿ ಅದಕ್ಕಿದ್ದಂತ ಸ್ವತಂತ್ರವನ್ನ ಹಾಳು ಮಾಡ್ತೀರಾ ನಿಮ್ಮಂತ ನಾಚಿಕೆಗೆಟ್ಟಂತ ಆ ಇವರು? ಯಾಕೆ ಬರ್ತೀರಾ ನೀವೆಲ್ಲ ಪತ್ರಿಕೋದ್ಯಮಕ್ಕೆ? ಪತ್ರಿಕೋದ್ಯಮಕ್ಕೆ ಬರ್ತೀರಾ, ದುಡ್ಡು ಇರುತ್ತೆ ಅಂತ ಪತ್ರಿಕೆಯನ್ನು ಪರ್ಚೇಸ್ ಮಾಡ್ತೀರಾ, ದೇಶದಲ್ಲಿ ಪತ್ರಿಕಾ ಸ್ವಾತಂತ್ರ್ಯವನ್ನ ಹರಣ ಮಾಡ್ತೀರಾ ನೀವು. ನೀವು ಕೊಡ್ತಕ್ಕಂಥ ಕಾರಣ ಸಿದ್ದರಾಮಯ್ಯ ಕೊಟ್ಟರ ಯೋಜನೆಯಿಂದ ಆರ್ಥಿಕತೆ ಬುಡಮೇಲಾಗುತ್ತೆ, ದೇಶ ರಾಜ್ಯದ ಆರ್ಥಿಕತೆ ಹಾಳಾಗೋಗುತ್ತೆ. ಆದ್ರೂ ದೇಶ ಇವರು ಉಚಿತ ಯೋಜನೆಯನ್ನು ಕೊಟ್ಟರು ಕೂಡ ಇವತ್ತು ಇವನ್ ಟುಡೇ ಕರ್ನಾಟಕ ಸರ್ಕಾರ ಎರಡನೇ ಸ್ಥಾನದಲ್ಲೇ ಇದೆ ಟ್ಯಾಕ್ಸ್ ಕಟ್ಟೋದ್ರಲ್ಲಿ. ನಮ್ಮ ರಾಜ್ಯದಿಂದ ಗುಜರಾತ್ಗೆ ಹೋಗಿ ಯಾರು ಕೂಲಿ ಮಾಡ್ತಾ ಇಲ್ಲ, ಉತ್ತರ ಪ್ರದೇಶಕ್ಕೆ ಹೋಗಿ ಯಾರು ಕೂಲಿ ಮಾಡ್ತಾ ಇಲ್ಲ, ಜಾರ್ಖಂಡ್ಗೆ ಹೋಗಿ ಯಾರು ಕೂಲಿ ಮಾಡ್ತಾ ಇಲ್ಲ, ಬಿಹಾರಕ್ಕೆ ಹೋಗಿ ಯಾರು ಕೂಲಿ ಮಾಡ್ತಾ ಇಲ್ಲ. ಆದರೆ ಈ ಯಾವ ಯೋಜನೆಯನ್ನ ಕೊಡದಂತ ಗುಜರಾತ್ ಇಂದ, ಈ ಯಾವ ಯೋಜನೆಯನ್ನ ಕೊಡದಂತ ಸೊಕಾಡ್ ಉತ್ತರ ಪ್ರದೇಶದಿಂದ, ಈ ಯಾವ ಯೋಜನೆಯನ್ನ ಕೊಡದಂತ ರಾಜಸ್ಥಾನದಿಂದ ನಮ್ಮಲ್ಲಿಗೆ ಬಂದು ಕೂಲಿಯನ್ನ ಮಾಡ್ತಿದ್ದಾರೆ, ಕರ್ನಾಟಕಕ್ಕೆ ಕೂಲಿ ಮಾಡ್ಲಿಕ್ಕೆ ಬರ್ತಿದ್ದಾರೆ. ಹಾಗಾದ್ರೆ ಯಾವ ಸರ್ಕಾರ ಸುದೃಢವಾಗಿದೆ, ಯಾವ ರಾಜ್ಯ ಸದೃಢವಾಗಿದೆ? ನೀವೇ ಯೋಚನೆಯನ್ನ ಮಾಡಿ. ಯಾವುದೇ ಯೋಜನೆಯನ್ನು ಕೊಡ್ತಾ ಇಲ್ಲ ಉತ್ತರ ಪ್ರದೇಶದಲ್ಲಿ, ಆದ್ರೂ ಕೂಲಿ ಮಾಡ್ಲಿಕ್ಕೆ ಇಲ್ಲಿಗೆ ಬರ್ತಾರೆ, ನಮ್ಮ ರಾಜ್ಯಕ್ಕೆ ಬಂದು ಕೂಲಿಯನ್ನ ಮಾಡ್ತಾರೆ. ಎಲ್ಲ ಯೋಜನೆಯನ್ನು ಕೊಟ್ಟಂತ ಕರ್ನಾಟಕ ಸರ್ಕಾರ ಟ್ಯಾಕ್ಸ್ ಕಟ್ಟೋದ್ರಲ್ಲಿ ಎರಡನೇ ಸ್ಥಾನದಲ್ಲಿದೆ. ಎರಡನೇ ಸ್ಥಾನದಲ್ಲಿ ಇದ್ದೀವಿ ನಾವು ಟ್ಯಾಕ್ಸ್ ಪೇ ಮಾಡೋದ್ರಲ್ಲಿ. ಏನು ಯೋಜನೆ ಕೊಡದೆ ಇರ್ತಕ್ಕಂಥ ಉತ್ತರ ಪ್ರದೇಶಕ್ಕೆ ಅಷ್ಟು ಹಿಂದಕ್ಕೆ ಹೋಗಿದೆ, ಬಿಹಾರ ಯಾಕೆ ಅಷ್ಟು ಹಿಂದಕ್ಕೆ ಹೋಗಿದೆ? ನಿಮ್ದೇ ಸರ್ಕಾರ ಅಲ್ವಾ ಅಲ್ಲೆಲ್ಲ ಇರೋದು?
ಏನ್ ಬೇರೆ ಸರ್ಕಾರ ಗುಜರಾತ್ ಅಲ್ಲಿ ಬೇರೆ ಸರ್ಕಾರ ಇದೆಯಾ? ಹೇಳಲಿಕ್ಕೆ ಉತ್ತರ ಪ್ರದೇಶ ಮಾಡಲ್, ಗುಜರಾತ್ ಮಾಡಲ್ ಅಂತಾರಲ್ಲ, ಯಾವ್ದ್ರಲ್ಲಿ ನೀವು ಗುಜರಾತ್ ಮಾಡಲ್ ತೋರಿಸ್ತಿದ್ದೀರಾ? ಇದು ದೇಶದಲ್ಲಿ ಮೋದಿ ವಿರೋಧಿ ಆಡಳಿತ ಅಲೆ ಹೇಳಲಿಕ್ಕೆ ಕಾರಣ ಆಗಿರ್ತಕ್ಕಂಥದ್ದು ಇದು. ಈ ಕಾರಣಕ್ಕೆ ದೇಶದಲ್ಲಿ ಮೋದಿ ಆಡಳಿತ ವಿರೋಧಿ ಅಲೆ ಇದೆ. ಈ ಕಾರಣಕ್ಕೆ ಭಾರತೀಯ ಜನತಾ ಪಕ್ಷ ಇನ್ನೂರರ ಗಡಿ ದಾಟಲ್ಲ ಅಂತ ಹೇಳ್ತಾ ಇರಲ್ಲ ಮೊನ್ನೆಯಿಂದ ನಾವು. ಈ ಕಾರಣಕ್ಕೆ ಭಾರತೀಯ ಜನತಾ ಪಕ್ಷ ಈ ಬಾರಿ ಹೀನಾಯವಾಗಿ ಸೋಲುತ್ತೆ. ಯಾವುದೇ ಕಾರಣಕ್ಕೂ ದೇಶದಲ್ಲಿ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರಲ್ಲ ಅಂತ ಇದು ನಾವ್ ಹೇಳ್ತಿರ್ತಕ್ಕಂಥಲ್ಲ, ಸಮೀಕ್ಷೆಗಳು ಹೇಳ್ತಿರ್ತಕ್ಕಂಥದ್ದು. ಜೊತೆಗೆ ಅವರದೇ ಪಕ್ಷ, ಅವರದೇ ಆರ್ ಎಸ್ ಎಸ್ ಮಾಡಿರ್ತಕ್ಕಂಥ ಸರ್ವೆಯಲ್ಲಿ ಬಂದಿರತಕ್ಕಂಥ ರಿಪೋರ್ಟ್ ಇದು. ಆ ಕಾರಣಕ್ಕೆ ಆರ್ ಎಸ್ ಎಸ್ ಇವತ್ತು ಮೋದಿಯನ್ನ ದೂರ ಮಾ ದೂರ ಇಡ್ಲಿಕ್ಕೆ ಪ್ರಯತ್ನವನ್ನ ಪಡ್ತಾ ಇದೆ. ನೋಡಿ, ಇಲ್ಲಿ ಲಕ್ಷ ಲಕ್ಷ ಕೋಟಿ ಸಾಲವನ್ನ ಮಾಡಿ ವಿದೇಶಕ್ಕೆ ಓಡೋಗ್ತಕ್ಕಂಥ ನೀರವ್ ಮೋದಿ ಇರ್ಬೋದು, ಮೆಹುಲ್ ಚೋಕ್ಸಿ ಇರ್ಬೋದು, ಅಥವಾ ನೀರವ್ ಮೋದಿ ಇರ್ಬೋದು, ಮಲ್ಯ ಇರ್ಬೋದು, ಇವ್ರನ್ನೆಲ್ಲ ರಕ್ಷಣೆ ಮಾಡಿದ್ಯಾರು? ನಾನು ದೇಶದಲ್ಲಿ ಕಳ್ತನ ಆಗ್ಲಿಕ್ ಬಿಡಲ್ಲ, ಭ್ರಷ್ಟಾಚಾರ ಮಾಡ್ಲಿಕ್ ಬಿಡಲ್ಲ, ಭ್ರಷ್ಟಾಚಾರ ಮಾಡಿ ದೇಶಕ್ಕೆ ಓಡೋಗ್ಲಿಕ್ ಬಿಡ್ತೇನೆ ಅನ್ನೋ ಮಟ್ಟಕ್ಕೆ ಮೋದಿ ಅವರು ಮಾಡಿದ್ರಿಂದಲೇ ದೇಶದಲ್ಲಿ ಇವತ್ತು ಮೋದಿ ಆಡಳಿತ ವಿರೋಧಿ ಅಲೆ ಇದೆ ಅಂತ ಹೇಳ್ತಿರ್ತಕ್ಕಂಥದ್ದು. ಆಡಳಿತ ವಿರೋಧಿ ಅಲೆ ಯಾಕಿದೆ ದೇಶದಲ್ಲೆಲ್ಲ ಅಂದ್ರೆ ಈ ಕಾರಣಕ್ಕೋಸ್ಕರ ಮೋದಿ ಆಡಳಿತ ವಿರೋಧಿ ಅಲೆ ಆರಂಭ ಆಗಿದೆ. ಯಾವುದೇ ಕಾರಣಕ್ಕೂ ಈ ಬಾರಿ ದೇಶದಲ್ಲಿ ಇನ್ನೂರರ ಗಡಿಯನ್ನ ಭಾರತೀಯ ಜನತಾ ಪಕ್ಷ ದಾಟಲ್ಲ. ಇಡೀ ಎನ್ ಡಿ ಎ ಒಕ್ಕೂಟ ಸೇರಿ ಇನ್ನೂರ ಇಪ್ಪತ್ತರ ಗಡಿಯನ್ನ ದಾಟಲ್ಲ. ಸರ್ಕಾರ ರಚನೆ ಮಾಡ್ಲಿಕ್ಕೆ ಇನ್ನೂರ ಎಪ್ಪತ್ತೆರಡು ಸಾವಿರ ಸ್ಥಾನಗಳ ಬೇಕು, ಆದ್ರೆ ಇವರು ಇನ್ನೂರ ಇಪ್ಪತ್ತರ ಸ್ಥಾನವನ್ನ ಯಾವುದೇ ಕಾರಣಕ್ಕೂ ದಾಟಲ್ಲ ಅಂತ ಅವರೇ ಮಾಡಿಸಿರ್ತಕ್ಕಂಥ ಸರ್ವೆ ಹೇಳ್ತಾ ಇದೆ. ಆರ್ ಎಸ್ ಎಸ್ ಮಾಡಿಸ್ತಾ ಮಾಡಿಸಿರ್ತಕ್ಕಂಥ ಸರ್ವೆ ಹೇಳ್ತಾ ಇದೆ, ಇಂಟೆಲಿಜೆನ್ಸ್ ರಿಪೋರ್ಟ್ ಹೇಳ್ತಾ ಇದೆ. ಈ ಬಾರಿ ಭಾರತದಲ್ಲಿ ಎನ್ ಡಿ ಎ ಒಕ್ಕೂಟ ಅಧಿಕಾರಕ್ಕೆ ಬರುತ್ತೆ. ಅದರಲ್ಲೂ ಜೂನಿಯರ್ ಇಂದಿರಾ ಎಂಟ್ರಿಯಿಂದ ಉತ್ತರ ಪ್ರದೇಶ, ಅಸ್ಸಾಂ, ಬಿಹಾರ್, ಬಂಗಾಳದಲ್ಲೂ ಕೂಡ ಅಲೆ ಆರಂಭ ಆಗಿದೆ. ಜೂನಿಯರ್ ಇಂದಿರಾ ಅಲೆ ಆರಂಭ ಆಗಿದೆ. ತೆಲಂಗಾಣದಲ್ಲಿ ಜೂನಿಯರ್ ಇಂದಿರಾ ಅಲೆ ಆರಂಭ ಆಗಿದೆ. ಪ್ರಿಯಾಂಕಾ ವಾದ್ರಾ ಅಲೆ ಆರಂಭವಾಗಿದೆ. ಮೊನ್ನೆ ಸ್ವಾಮೀಜಿ ಒಬ್ರು ಹೇಳ್ತಾರೆ, ಒಂದು ಭವಿಷ್ಯವನ್ನ ಹೇಳ್ತಾರೆ, ಬಟ್ ಅದನ್ನ ನಾನು ನಾನ್ ನಂಬಲ್ಲ ಆ ಭವಿಷ್ಯವನ್ನ. ಆದ್ರೆ ನೀವು ನಂಬ್ತಿರಲ್ಲ, ನೀವೆಲ್ಲ ನಂಬ್ತಿರಲ್ಲ. ಒಂದು ವೇಳೆ ಪ್ರಿಯಾಂಕಾ ವಾದ್ರಾ ಅವರ ಹೆಸರನ್ನ ಅನೌನ್ಸ್ ಮಾಡಿದ್ರೆ ದೇಶದಲ್ಲಿ ಕಾಂಗ್ರೆಸ್ ಗೆಲುವನ್ನು ತಡೆಯಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಪ್ರಿಯಾಂಕಾ ವಾದ್ರಾ ಅವರೇ ಈ ಬಾರಿ ಪ್ರಧಾನಿ ಆಗ್ತಾರೆ ಅಂತ ಆ ಸ್ವಾಮೀಜಿ ಒಬ್ರು ಅಥವಾ ಜ್ಯೋತಿಷಿ ಒಬ್ರು ಜ್ಯೋತಿಷ್ಯವನ್ನ ಹೇಳ್ತಾರೆ. ಬಟ್ I don't know, ಯಾಕಂದ್ರೆ ನನಗೆ ಅದ್ರಲ್ಲಿ ನಂಬಿಕೆ ಇಲ್ಲ, ಜ್ಯೋತಿಷ್ಯ ಜ್ಯೋತಿಷ್ಯದಲ್ಲಿ ನಂಬಿಕೆ ಇಲ್ಲ. ಆದ್ರೂ ಕೂಡ ನೀವು ನಂಬ್ತಿರಲ್ವಾ, ಅದಕ್ಕೆ ನಾನು ಈ ಮಾತನ್ನ ಇಲ್ಲಿ ಟ್ಯಾಗ್ ಮಾಡ್ತಾ ಇದ್ದೀನಿ ವಿಚಾರವನ್ನ. ಆ ವಿಚಾರ ಟ್ಯಾಗ್ ಮಾಡ್ತಾರೆ ಕಾರಣ ಏನಂದ್ರೆ ನೀವು ನಂಬ್ತಿರಲ್ಲ, ಹಾಗಾಗಿ ವಿಷಯವನ್ನ ಟ್ಯಾಗ್ ಮಾಡ್ತಾ ಇದ್ದೇನೆ. ಜೂನಿಯರ್ ಇಂದಿರಾ ಈ ಬಾರಿ ದೇಶದ ಪ್ರಧಾನಮಂತ್ರಿ ಆಗ್ತಾರೆ. ಒಂದು ವೇಳೆ ಆರ್ ಎಸ್ ಎಸ್ ಕೂಡ ಈ ವಿಚಾರವನ್ನ ಮೋದಿ ಅವರ ಮೀಟಿಂಗ್ ಅಲ್ಲಿ ಹೇಳಿದೆ. ಅವತ್ತು ಕೆಲವರು ಹೇಳ್ತಿದ್ರು, ಈಗಲೂ ಕೆಲವರು ಕಮೆಂಟ್ ಮಾಡ್ತಿದ್ದಾರೆ ನನ್ನ ವಿಡಿಯೋಕ್ಕೆ, ನಿನ್ಗೆಲ್ಲ ಸಿಕ್ತು, ನೀನು ಸುಳ್ಳು, ನೀನು ಹುಚ್ಚ ಅಂತ. ನಾನೆಲ್ಲ ಹುಚ್ಚ, ಇದನ್ನ ಹಾಕ್ತಾ ಇದ್ದೀರಲ್ಲ ನೀವು ನಿಜವಾಗ್ಲೂ ಹುಚ್ಚರು. ಯಾಕೆಂತಂದ್ರೆ ನಾನು ಹೇಳ್ತಾ ಇರೋ ಸುಳ್ಳು ಇರ್ಬೋದು, ಆದ್ರೆ ನಿಮ್ಮ ಮೇನ್ ಸ್ಟ್ರೀಮ್ ಮೀಡಿಯಾಗಳಿದಾವಲ್ಲ, ನಿಮ್ಮ ಪೇಡ್ ಮೀಡಿಯಾಗಳಿದಾವಲ್ಲ, ಅದರ ರಿಪೋರ್ಟರ್ ಅಥವಾ ಅದರ ಆಂಕರ್ಗಳಿದ್ರು ಕೇಳಿ ಅಲ್ಲಿ ಇದು ಸತ್ಯನ ಸುಳ್ಳ ಅಂತ ಅವರೇ ಹೇಳ್ತಾರೆ. ಯಾವಾಗ ಮಧ್ಯರಾತ್ರಿ ಮೀಟಿಂಗ್ ಆಯ್ತು, ಯಾಕೆ ಆರ್ ಎಸ್ ಎಸ್ ಮೋದಿಯನ್ನ ಈ ಬಾರಿ ವಿರೋಧಿಸ್ತಾ ಇದೆ? ಒಂದ್ ವೇಳೆ ಬಿಜೆಪಿ ಗೆದ್ರು ಕೂಡ ಮೋದಿಯನ್ನ ಆರ್ ಎಸ್ ಎಸ್ ಯಾವ ಕಾರಣಕ್ಕೋಸ್ಕರ ಪ್ರಧಾನಿ ಮಾಡಲ್ಲ? ಆ ರಿಪೋರ್ಟ್ ಅವ್ರ ಹತ್ರ ಇದೆ. ಆದ್ರೂ ಅದನ್ನ ಮುಚ್ಚಿಟ್ಟಿ ಸುಳ್ಳು ನಾಟಕವನ್ನ ಮಾಡ್ತಿದ್ದಾರೆ, ಸುಳ್ಳನ್ನ ಹೇಳ್ತಾ ಇದ್ದಾರೆ, ಅದನ್ನೆಲ್ಲ ಮುಚ್ಚಿಟ್ಟಿ. ಜೊತೆಗೆ ಇನ್ನೊಂದೇನಂದ್ರೆ, ಈ ಬಾರಿ ಏನಾದ್ರು ಒಂದ್ ವೇಳೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು ಜ್ಯೂನಿಯರ್ ಇಂದಿರಾ ಪ್ರಿಯಾಂಕಾ ವಾದ್ರಾ ಅವರು ಪ್ರಧಾನಮಂತ್ರಿ ಆದ್ರೆ, ಏನ್ ಇಂದಿರಾ ಗಾಂಧಿ ಅವರು ತಿದ್ದುಪಡಿ ಕಾಯ್ದೆಯನ್ನು ತರುವ ಮುಖಾಂತರ ಪ್ರತಿಯೊಬ್ಬರಿಗೂ ಭೂಮಿ ಸಿಗುವಂತ ಒಂದು ದೊಡ್ಡ ಚಳವಳಿಯನ್ನ ಮಾಡಿದ್ರು, ಅದೇ ಮಾದರಿ ಅಧಿಕಾರವನ್ನ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಒಂದು ವೇಳೆ ಪ್ರಿಯಾಂಕಾ ವಾದ್ರಾ ಪ್ರಧಾನಮಂತ್ರಿ ಆದ್ರೆ ಮತ್ತಿನ್ನೆಂದೂ ಕೂಡ ಕಾಂಗ್ರೆಸ್ ಹಿಂದೆ ತಿರುಗಿ ನೋಡಲ್ಲ, ಇಂಡಿಯಾ ಒಕ್ಕೂಟ ಹಿಂತಿರುಗಿ ನೋಡಲ್ಲ, ಭಾರತೀಯ ಜನತಾ ಪಕ್ಷ ಹದಿನೈದರಿಂದ ಇಪ್ಪತ್ತು ವರ್ಷ ಅಧಿಕಾರವನ್ನು ಹಿಡಿಲಿಕ್ಕೆ ಸಾಧ್ಯ ಇಲ್ಲ ಅಂತ ಆರ್ ಎಸ್ ಎಸ್ ಅವರೇ ಪ್ರಧಾನಿ ಮೋದಿ ಅವರಿಗೆ ಹೇಳಿದ್ದಾರೆ. ಹಾಗಾಗಿ ನೀವು ಈ ಬಾರಿ ಪ್ರಧಾನಮಂತ್ರಿ ಆಗ್ಬೇಡಿ, ಒಂದು ವೇಳೆ ಈ ಬಾರಿ ಕಷ್ಟಪಟ್ಟು ಸರ್ಕಾರವನ್ನ ಅಧಿಕಾರಕ್ಕೆ ತನ್ನಿ, ಇನ್ನೂರ ಇಪ್ಪತ್ತು ಎಪ್ಪತ್ತೆರಡರ ಗಡಿಯನ್ನ ದಾಟಿಸಿ, ನೀವೇನ್ ಮಾಡ್ತೀರೋ ನನಗೆ ಗೊತ್ತಿಲ್ಲ ಅಂತ ಆರ್ ಎಸ್ ಎಸ್ ಹೇಳಿದ ನಂತರ ಈ ಎಲ್ಲೆಲ್ಲಿ ವಿರೋಧ ಆಯ್ಕೆ ಆಗ್ತಾ ಇದೆ. ಯಾರನ್ನು ಎದುರಿಸಬಹುದು, ಯಾರಿಗೆ ಇಡಿ ತೋರಿಸ್ಬೋದು, ಯಾರಿಗೆ ಐಟಿ ತೋರಿಸ್ಬೋದು, ಎಲ್ಲವನ್ನ ತೋರಿಸಿ ಪರ್ಚೇಸ್ ಮಾಡುವ ಹಂತಕ್ಕೆ. ಅದರಲ್ಲೂ ಮೊನ್ನೆ ಒಬ್ರು ಹೇಳ್ತಾರೆ, ಅಮಿತ್ ಶಾ ಅವರು ನನಗೆ ಬೆದರಿಕೆ ಆಗ್ತಾ ಇದ್ದಾರೆ ಅಂತ ಬೆದರಿಸುವ ಮುಖಾಂತರ ಗೆಲ್ಲಿಸ್ಕೊಳ್ಳಿಕ್ಕೆ ಪ್ರಯತ್ನವನ್ನ ಪಡ್ತಿದ್ದಾರೆ. ಹಾಗಾದ್ರೆ ಇಷ್ಟೊಂದೆಲ್ಲ ಅವ್ರು ನಾನೂರು ಗಡಿಯನ್ನ ದಾಟುತ್ತೆ, ನಾನೂರು ಈಸಿಯಾಗಿ ಗೆಲ್ತೀನಿ ಅಂತ ಅನ್ನೋದಾಗಿದ್ರೆ ಯಾಕೆ ಅವರು ಹತ್ತು ವರ್ಷದಲ್ಲಿ ಮಾಡಿರ್ತಕ್ಕಂಥ ಒಂದೇ ಒಂದು ಕೆಲಸದ ಬಗ್ಗೆ ಪ್ರಧಾನಮಂತ್ರಿ ಅವರು ಮಾತನಾಡ್ತಾ ಇಲ್ಲ? ಬದಲಾಗಿ ಪಾಕಿಸ್ತಾನ ಆ ಸಾದ ಮುಸ್ಲಿಂ ಮುಸ್ಲಿಮು ಮುಸ್ಲಿಮರಿಗೆ ತಾಳಿಯನ್ನ ಕಿತ್ಕೊಡ್ತಾರೆ, ಮಾಂಗಲ್ಯವನ್ನ ಕಿತ್ಕೊಡ್ತಾರೆ. ಈ ಹೇಳಿಕೆಗಳು ಯಾಕೆ ಬರ್ತಿದ್ದಾವೆ? ಹತ್ತು ವರ್ಷ ಆಡಳಿತವನ್ನು ಮಾಡಿದ್ದೀನಿ ನಾನು, ಹತ್ತು ವರ್ಷದ ಅಭಿವೃದ್ಧಿಯನ್ನ ಮಾಡಿದ್ದೀನಿ, ಮೋದಿ ಕಾ ಗ್ಯಾರಂಟಿ ಇದೆ ಅನ್ನೋದಾದ್ರೆ ನೇರವಾಗಿ ಹೇಳ್ಬೋದಲ್ಲ, ಮೋದಿ ಆದ ನಾನು ಈ ಕೆಲಸ ಮಾಡಿದ್ದೀನಿ, ಹತ್ತು ವರ್ಷದಲ್ಲಿ ನಾನು ಕೆಲಸ ಮಾಡಿದ್ದೀನಿ, ನನಗೆ ಕೂಲಿಯನ್ನ ಕೊಡಿ ನಾನು ಮಾಡಿರೋ ಕೆಲಸಕ್ಕೆ ಅಂತ ಕೇಳ್ಬೋದಿತ್ತಲ್ಲ. ಆದ್ರೆ ಪ್ರಧಾನಮಂತ್ರಿ ಅವರು ಯಾಕೆ ಕೂಲಿಯನ್ನ ಕೇಳ್ತಾ ಇಲ್ಲ? ಯಾಕೆ ನಾನು ಮಾಡಿರೋ ಕೆಲಸಕ್ಕೆ ನೀವು ಕೂಲಿ ಕೊಡಿ, ಈ ಸರಿ ಓಟ್ ಹಾಕಿ ನಾನು ಕೆಲಸ ಮಾಡಿದ್ದೀನಿ ಅಂತ ಹೇಳ್ತಿಲ್ಲ? ಒಂದೇ ಒಂದು ಅಭಿವೃದ್ಧಿ ಕೆಲಸವನ್ನ ಯಾಕೆ ತೋರಿಸ್ತಾ ಇಲ್ಲ ಮೋದಿ ಅವರು? ಬದಲಾಗಿ ರಾಮ ಮಂದಿರ, ಪಾಕಿಸ್ತಾನ, ಮುಸ್ಲಿಮರಿಗೆ ಮಾಂಗಲ್ಯವನ್ನು ಕಿತ್ಕೊಡ್ತಾರೆ, ಇದೇ ಅವರ ಭಾಷಣದ ಸಂಪೂರ್ಣ ತಿರುಳ. ಹತ್ತು ವರ್ಷ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ಎಷ್ಟು ಸ್ಪಷ್ಟವಾಗಿ ಹೇಳ್ಬೇಕು, ನಾನು ಈ ಕೆಲಸ ಮಾಡಿದ್ದೀನಿ, ನಾನು ಯೋಜನೆ ಜಾರಿ ತಂದಿದ್ದೀನಿ, ಕೊಡಿ ನನಗೆ ಓಟನ್ನ ಅಂತ ಕೇಳ್ಬೋದಿತ್ತಲ್ಲ. ಯಾಕೆ ಕೇಳ್ತಾ ಇಲ್ಲ ಅಂದ್ರೆ ಕೆಲಸವನ್ನ ಮಾಡಿಲ್ಲ. ಹತ್ತು ವರ್ಷಗಳ ಹತ್ತು ವರ್ಷಗಳ ಕಾಲ ಮಾಡಿದ್ದು ಬರೀ ಕಳ್ಳತನ, ಅದು ಬಿಟ್ರೆ ಮತ್ತಿನ್ನೇನು ಮಾಡ್ಲಿಲ್ಲ. ಇದು ಬಿಟ್ರೆ ಯಾವುದೇ ಕಾರಣಕ್ಕೂ ಈ ದೇಶದ ಆ ಪ್ರಧಾನಮಂತ್ರಿ ಸೇರಿದಂಗೆ ಬಿಜೆಪಿ ಸರ್ಕಾರ ಒಂದೇ ಒಂದು ಜನರಿಗೆ ಜನಪರವಾದಂತ ಕೆಲಸವನ್ನ ಮಾಡಿಲ್ಲ. ಆ ಕಾರಣಕ್ಕೆ ಅನಿವಾರ್ಯವಾಗಿ ಈಗ ನಾವು ನಾನೂರು ಗೆಲ್ತೇವೆ, ಅದು ಪಾಕಿಸ್ತಾನ ಪಾಕಿಸ್ತಾನ ಮಾಡ್ತಾರೆ, ದೇಶವನ್ನ ಅಡೆ ದೇಶವನ್ನ ಅಡೆ ಇಡ್ತಿರ್ತಕ್ಕಂಥವ್ರು ಯಾರು? ಇಡೀ ಚೈನಾ ದೇಶವನ್ನ ಬಾ ದೇಶದ ಬಾರ್ಡರ್ನ ಕ್ರಾಸ್ ಮಾಡಿದ್ರು ಕೂಡ ಬಾಯಿ ಮುಚ್ಕೊಂಡು ಕೂತಿರ್ತಕ್ಕಂಥವ್ರು ಯಾರು? ಇವೆಲ್ಲವೂ ಕೂಡ ದೇಶದಲ್ಲಿ ಮೋದಿ ವಿರೋಧಿ ಅಲೆ ಆರಂಭ ಆಗ್ಲಿಕ್ಕೆ ಕಾರಣ ಆಗಿದೆ ಅಂತ ಹೇಳ್ತಾ ಇದೆ. ಈ ಬಾರಿ ಒಟ್ಟಾರೆಯಾಗಿ ಈ ಒಂದು ವಿರೋಧಿ ಅಲೆಯಲ್ಲಿ ಇನ್ನೂರ ಇಪ್ಪತ್ತರ ಗಡಿಯನ್ನ ಭಾರತೀಯ ಜನತಾ ಪಕ್ಷ ದಾಟಲ್ಲ ಅಂತ ಹೇಳ್ತಿದೆ ವೀಕ್ಷಕರೇ. ಸೊ ಒಂದ್ ವೇಳೆ ಈ ಬಾರಿ ಪ್ರಿಯಾಂಕಾ ವಾದ್ರಾ ವಾದ್ರಾ ಅವರನ್ನ ಪ್ರಧಾನಮಂತ್ರಿ ಅಭ್ಯರ್ಥಿಯಾಗಿ ಘೋಷಣೆಯನ್ನ ಮಾಡಿದ್ರೆ ಮೋದಿ ಪ್ರಿಯಾಂಕಾ ವಾದ್ರಾ ಅವರ ಅಲೆಯಲ್ಲಿ ಕೊಚ್ಚಿ ಹೋಗ್ತಾರ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ದೇಶದಲ್ಲಿ ಪ್ರಜಾಪ್ರಭುತ್ವವನ್ನು ಉಳಿಸುವಂತ ಕೆಲಸವನ್ನ ಮಾಡಿ. Thank you.